ಒಡವೆ ಒಡವೆ ಬಟ್ಟೆ, ದುಡ್ಡು, ಐವತ್ತು ಸಾವಿರ ದುಡ್ಡು ಎಲ್ಲ ಅದ್ರೊಳಗೆ ಇತ್ತು.
ನಿಮ್ದು ಒಳ್ಳೆ ಮನ್ಸಾಗಿರ್ತೀವಿ ಕೊಟ್ರೆ, ಯಾರು ಕೆಟ್ಟವರಾಗಿದ್ರೆ.
ಎಲ್ಲ.
ಯಜಮಾನ್ರೆ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಆಟೋ ತುಂಬಾ ಎಲ್ಲ ಕನ್ನಡದ ಹಿರಿಯ ದಿಗ್ಗಜರೇ ಇದ್ದಾರೆ, ಅಂದ್ರೆ ನಟರು ರಾಜ್ಕುಮಾರ್ ಇದ್ದಾರೆ.
ಹೌದು ಹೌದು, ಅವರೆಲ್ಲ ಮೈಸೂರು ರಾಜರಿದ್ದಂಗೆ.
ಹಾ ಹಾ.
ಹಾ, ಅದಕ್ಕೆ ಅವ್ರದ್ದು ಹಾಕಿರೋದು.
ಯಾಕೆ ಅಷ್ಟೊಂದು ಅಭಿಮಾನ ನಿಮ್ಗೆ? ಕನ್ನಡದ ಬಗ್ಗೆ ಅಭಿಮಾನ ಇದೆ ಮತ್ತೆ ಕನ್ನಡ?
ಹಾ, ನಾವು ಕನ್ನಡಿಗರಲ್ವಾ, ಅದಕ್ಕೆ ಅವರು ಎಲ್ಲ ಕನ್ನಡಿಗ ಕನ್ನಡಿಗರು ಅಂತ ಅಭಿಮಾನಿಗಳನ್ನೇ ಹಾಕಿದ್ದೀನಿ.
ಹಾ, ಓಕೆ. ಶಂಕರ್ನಾಗ್ ಅಂದ್ರೆ ತುಂಬಾ ಇಷ್ಟನಾ ನಿಮ್ಗೆ?
ನಮ್ಗೆ ಮೊದಲು ಅಣ್ಣವರು, ಆಮೇಲೆ ಶಂಕರ್ ನಾಗು, ವಿಷ್ಣು, ಅಂಬರೀಷು, ರಾಜ್ಕುಮಾರ್, ನಾಲ್ಕು ಜನ ಅಂದ್ರೆ ನಮ್ಗೆ ಭಾರಿ ಇಷ್ಟ.
ಶಂಕರ್ನಾಗ್ ಅವ್ರನ್ನ ನೋಡಿದ್ರ ನೀವು?
ಹಾ, ನೋಡಿದ್ದೀನಿ.
ಹಾ ಹಾ
ಅವ್ರು ಭಾರಿ ಹತ್ರದಿಂದ ನೋಡಿದ್ರು. ನಮ್ಗೆ ಸ್ಟುಡಿಯೋ ಒಳಗೇನೆ ನೋಡಿದ್ದೀವಿ, ಅವ್ರು ಮಾತಾಡ್ತಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಹಾ
ಅವ್ರು ಸಾಯೋವಾಗೂ ನನ್ನ ಕಣ್ಣು ಮುಂದೆನೆ ಅಲ್ಲಿ ಅವತ್ತು ನೋಡಿದ್ದೀನಿ. ದಾವಣಗೆರೆ ಹಾಸ್ಪಿಟ್ಲ್ಗೂ ಹೋಗಿದ್ದೀನಿ.
ಹಾ ಹಾ ಹಾ.
ಹಾ,
ಕಣ್ಮುಂದೆ ಅಂದ್ರೆ ಯಾವ ತರ ನೋಡಿದ್ರಿ ಅಲ್ಲಿ?
ನಾವು ಇಲ್ಲಿ ಅವರು ಸಿರಾದಲ್ಲಿ ಟೀ ಏನೋ ಕುಡ್ದಿದ್ರಂತೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ.
ಹಾ
ಅಲ್ಲಿ ಐದು ಗಂಟೆಗೆ ಆಕ್ಸಿಡೆಂಟ್ ಆಗಿತ್ತು. ನಾನು ಹಿಂದೆನೆ ಇದ್ದೆ, ಒಂದು ಕಿಲೋಮೀಟರ್ ಹಿಂದೆ.
ಹಾ ಹಾ
ಅವಾಗ ಆರ್ನಗೂಡು ಅಂತ, ಅವಾಗ ಸಿಂಗಲ್ ರೋಡು. ಅವರ ಅದೇನಾಗುತ್ತೆ, ಒಂದು ಕೆ ಇ ಬಿ ಲಾರಿ ನಿಂತಿತ್ತಲ್ಲಿ ಕೆಟ್ಟೋಗಿ. ಆ ಕೆ ಇ ಬಿ ಲಾರಿ ನಿಂತಿದ್ದಾಗ ಅವ್ರ ಡ್ರೈವರ್ ಏನ್ ಮಾಡೋರೆ, ರೈಟ್ ಕೇಳ್ಕೊಂಡು ಹೋಗ್ಬಿಟ್ಟವ್ರು ಗಾಡಿ.
ಹಾ ಹಾ.
ಆಪೋಸಿಟ್ ಲಾರಿ ಬಂದ್ಬಿಟ್ಟದೆ. ಅದಕ್ಕೆ ಹೊಡೆದ್ಬಿಟ್ಟು ಲೆಫ್ಟಲ್ಲಿ ಫುಲ್ ಖಾಲಿ ಇತ್ತು ಜಾಗ.
ಹ್ಮ್.
ಲೆಫ್ಟ್ಗೆ ಹೋಗಿದ್ರೆ ಅವ್ರಿಗೆ ಏನೂ ಆಗಿಲ್ಲ. ರೈಟ್ಗೆ ಹೋಗ್ಬಿಟ್ಟವ್ರೆ, ಆಪೋಸಿಟ್ ಗಾಡಿ ಬಂದ್ಬಿಟ್ಟದೆ.
ಹಾ, ಆ ಕಡೆಯಿಂದ ಬರುವಾಗ ದಾವಣಗೆರೆ ಕಡೆಯಿಂದ.
ಹೊಡೆದೆ. ಹಾ ಬರ್ ಹಾ, ನಾವ್ ಈ ಕಡೆಯಿಂದ ಬಂದಿದ್ದು, ಅದು ಲಾರಿ ಆ ಕಡೆಯಿಂದ ಬಂದಿದ್ದು. ಇವ್ರು ಬೆಂಗಳೂರು ಕಡೆಯಿಂದ ಹೋಗ್ತಾ ಇರೋದು, ಹೋಗ್ತಾ ಇದ್ರು.
ಹಾ ಹಾ ಹಾ.
ಆವಾಗ ನಾವು ಏನು ಇದು ಅಂದ್ರೆ, ರೋಡೆಲ್ಲ ಜಾಮ್ ಆಗಿತ್ತಲ್ಲ, ಏನಂದ್ರೆ ಸಿನಿಮಾ ಶಂಕರ್ ತೀರ್ ಹೋಗ್ಬಿಟ್ಟಾರೆ.
ಓ.
ಅದು ಆ ಚಿಕ್ಕದು ಕಾರ್, ಅದು ಎಂಥದ್ದು ಪ್ರೀಮಿಯರ್ ಏನದು.
ಹಾ ಹಾ. ಆ ಕಾಲದ.
ಹಾ, ಅವಾಗ ಪ್ರೀಮಿಯರ್ ಕಾರು.
ಹಾ ಹಾ.
ಅವಾಗ ಓಡೋಗಿ ನೋಡ್ದ, ನೋಡುವಾಗೆ ಆಂಬುಲೆನ್ಸ್ ಅಷ್ಟೊತ್ತಿಗೆ ಬಂದು ದಾವಣಗೆರೆಗೆ ಎತ್ಕೊಂಡು ಹೋಗ್ಬಿಟ್ಟದ. ಆ ಡ್ರೈವರ್ ಬಾಡಿ ಅಲ್ಲೇ ಇತ್ತು. ಗಂಡ ಹೆಂಡತಿ ಮಕ್ಕಳನ್ನ ದಾವಣಗೆರೆ ಹಾಸ್ಪಿಟಲ್ ಇಟ್ಕೊಂಡು, ಆಮೇಲೆ ನಾವು ಗಾಡಿ ಎತ್ಕೊಂಡು ಸೀದಾ ದಾವಣಗೆರೆ ಹಾಸ್ಪಿಟಲ್ ಹೋದ ಬೆಳಗ್ಗೆ ಐದು ಗಂಟೆಗೆ ಹೋದ್ರೆ ಅಷ್ಟೊತ್ತಿಗೆ ಯಾರು ಒಳಗೆ ಬಿಡ್ಲಿಲ್ಲ, ಎಂಟ್ರಿ ಮಾಡಲ್ಲ. ತಲೆ ಎಲ್ಲ ಫುಲ್ಲು ತಲೆನೇ ಹೊಡೆದೋಗಿತ್ತು.
ಹಾ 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 ಹಾ.
ತಲೆ ಫುಲ್ ತಲೆನೇ ಹೋಗ್ಬಿಟ್ಟು ಅರ್ಧ ಆ ಸೈಡು ಹೊಡೆದ್ರೆ ಲೆಫ್ಟ್ ಸೈಡು.
ಹ್ಮ್.
ಆ ಡ್ರೈವರ್ಗೆ ಅಲ್ಲಿ ಸ್ಟೇರಿಂಗ್ ಹತ್ರ ಅಲ್ಲೇ ಅಲ್ಲೇ ಸುಟ್ಟೋಗಿದೆ ಡ್ರೈವರ್.
ಡ್ರೈವರ್ ಎಲ್ಲ ಸುತ್ತೋಗ್ಬಿಡು ಸ್ಪಾಟು.
ಡ್ರೈವರ್ ಅಲ್ಲೇ, ಡ್ರೈವರ್ ಬಾಡಿ ಅಲ್ಲೇ ಇತ್ತು.
ಹಾ ಹಾ.
ಶಂಕರ್ನಾಗ ಬಾಡಿ ಮಾತ್ರ ಎತ್ಕೊಂಡು ಹೋದ್ರು.
ಅಲ್ಲಿ ಶಂಕರಣ್ಣ ಶಂಕರಣ್ಣ ಅವಾಗ ಜಿ- ಇದು ಉಸಿರಾಡ ಜೀವಂತವಾಗಿದ್ರಾ?
ಇಲ್ಲ ಇಲ್ಲ, ಅಲ್ಲೇ ಸ್ಪಾಟ್ ಅಲ್ಲೇ ಹೋಗ್ಬಿಟ್ಟದು.
ಓ ಹೋ ಹೋ.
ಬರೀ ಅದು ತಲೆನೇ ಇಲ್ವಲ್ಲ.
ಹಾ ಹಾ.
ಹಾ, ತಲೆನೇ ಇಲ್ಲ, ತಲೆನೇ ಇಲ್ಲ. ಅವಾಗ ನಾವು ಹೋಗಿದ್ಕೆ ಅವರು ಒಳಗಡೆ ಯಾರು ಬಿಡ್ಲಿಲ್ಲ. ಅಷ್ಟೊತ್ತಿಗೆ ಪಬ್ಲಿಕ್ ಫುಲ್ಲು ಜನ ಹಾಸ್ಪಿಟ್ಲ್ ಹತ್ರ ತುಂಬ ಹೋಗ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್.
ದಾವಣಗೆರೆ ಹಾಸ್ಪಿಟ್ಲ್ ಅಲ್ಲಿ ಆನಗೋಡಲ್ಲೇ ಆಗಿದ್ದು.
ಅಲ್ಲ, ಅದನ್ನ ಆಕ್ಸಿಡೆಂಟ್ ನ ಯಾರೋ ಹೇಳ್ ಮಾಡ್ಸಿದ್ದು ಅಂತ ಹೇಳ್ತಾರೆ ತುಂಬಾ ಜನ.
ಹಾ
ತುಂಬಾ ಜನ ಹೇಳ್ತಾರೆ ಯಾರೋ ಬೇಕು ಅಂತ ಮಾಡ್ಸಿರೋದು ಆಕ್ಸಿಡೆಂಟ್ ನ ಅಂತ ಹೇಳ್ತಾರೆ ತುಂಬಾ.
ಹಾ, ಬೇಕು ಅಂತ ಯಾರು ಮಾಡ್ತಾರೆ? ಇವಾಗ ಡ್ರೈವರ್ ಸಾಯಕ್ಕೆ ಅವ್ನಿಗೇನ ಅವರು ರಾಜ್ಕುಮಾರ್ ಅವರು ಮನೆಯವ್ರ ಕುಟುಂಬದಲ್ಲಿ ಇವರು ನಮ್ಮ ಕುಟುಂಬ ಅಂತಾನೆ ಮಾಡಿಕೊಂಡಿದ್ರು.
ಲಾರಿ ಡ್ರೈವರ್ ಸತ್ತೋಗಿದ್ದು. ಹಾ
ಶಂಕರ್ನಾಗ್ ನಮ್ಮ ಮಗ ಅಂತಾನೆ ತಿಳ್ಕೊಂಡಿದ್ರು ಅವರು.
ಹಾ
ಪಾರ್ವತಮ್ಮ ಆಗ್ಲಿ ರಾಜ್ಕುಮಾರ್ ಅವರು ಆಗ್ಲಿ ಅಂಥವ್ರನ್ನ ಅವ್ರು ಬೇಕು ಅಂತ ಇವರು ಹುಟ್ಟಾಕಿ ಹೇಳಿದ್ದಷ್ಟೇ.
ಹಾ
ಜನಗಳು ಸುಮ್ಮನೆ ಇಲ್ಲದೆ ಇರೋದಿಲ್ಲ.
ಹಾ, ನಾನೇ ಕಣ್ಣಲ್ಲಿ ನೋಡಿ ನಾನೇ ಇದ್ದೀನಲ್ಲ.
ಹಾಂ ಹಾಂ
ಆ ಲಾರಿ ಲೆಫ್ಟ್ಗೆ ಹೋಗ್ಬಿಟ್ಟಿದ್ರೆ ಡ್ರೈವರ್ ಏನು ಆತಿರ್ಲಿಲ್ಲ, ರೈಟ್ಗೆ ಹೋದ ಆ ಕಡೆ ಟ್ರಾಲಿ ದೊಡ್ಡ ಮಿಷಿನ್ ತುಂಬ್ಕೊಂಡ್ ಬರ್ತಾ ಇದ್ರು ಅದು.
ಹಾಂ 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 ಫುಲ್ ಟ್ರಕ್ ಅದು ದೊಡ್ಡ ಉದ್ದಾಗಿರುತ್ತಲ್ಲ.
ಅದಕ್ಕೋಗಿ ಹೊಡೆದಾರೆ. ಅದು ಟ್ರಕ್ ಟ್ರಕ್ ದೊಡ್ಡದು ದೊಡ್ಡದ್ರೆ ಒಂದು ಹದಿನೆಂಟು ವೀಲು ಮಿಷಿನ್ ಮಿಷಿನ್ ಲೋಡ್ ಮಾಡ್ಕೊಂಡ್ ಬರ್ತಾ ಇದ್ದಿದ್ದು ಅದು.
ಹಾಂ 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 ಓಕೆ.
ದೊಡ್ಡ ಮಿಷಿನ್ ಅದು, ಅದ್ರಲ್ಲಿ ಬರ್ತಾ ಇದ್ದಿದ್ದು.
ಅಲ್ಲ, ಇವಾಗ್ಲೂ ಶಂಕರ್ ನಾಗ್ ಅವ್ರ ಫೋಟೋನ ಎಲ್ಲ ಆಟೋದವರು ಮುಂದೆ ಹಿಂದೆ ಎಲ್ಲ ಹಾಕೊಳ್ತಾರೆ.
ಹಾ ಹೌದು, ಹಾಕ್ತಾರೆ.
ಹಾ
ಯಾಕೆ ಒಳ್ಳೆ ಮನುಷ್ಯ ಹಾಕ್ತಾರೆ, ಕೆಟ್ಟವ್ರದ್ದು ಹಾಕಲ್ಲ.
ಹ್ಮ್ ಹಾ
ಹಾ
ಈಗ ಆ ಕಾಲದಲ್ಲೇ ಈ ಥರ ಮೆಟ್ರೋನ ಮಾಡಬೇಕು ಅಂತ ಕನ್ಸ್ಕೊಂಡಿದ್ದಂಥವ್ರು ಅವರು ಈ ಟ್ರಾಫಿಕ್ಕಿಗೋಸ್ಕರ.
ಹಾ ಮೆಟ್ರೋ ಮಾಡ್ಬೇಕು ಅಂತ ಅವಾಗ ಅವ್ರು ಬದುಕಿದ್ದಾಗ ಹೇಳೋರು. ಅದು ಬಂದದಲ್ಲ ಈಗ,
ಹ್ಮ್
ಹ್ಮ್ ಹ್ಮ್ ಹ್ಮ್
ಅದೊಂದು ಖುಷಿ.
ಅಲ್ಲ, ಹಾ ಹೇಳಿ.
ಅದಕ್ಕೆ ಯಾವ್ದು ಕಾರಣ ಒಂದು ಮೆಟ್ರೋ ಸ್ಟೇಷನ್ ಶಂಕರ್ನಾಗ್ ಹೆಸರು ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಅಪ್ಪ ಹೆಸರು ಇಕ್ಕವ್ರೆ, ಶಂಕರ್ನಾಗ್ ಒಂದು ಮೆಟ್ರೋ ಸ್ಟೇಷನ್ ಒಂದು ಹೆಸರು ಇರ್ಬೇಕು.
ಹ್ಮ್ ಹ್ಮ್ ಹೌದು.
ಹ್ಮ್
ಅಲ್ಲ, ಆಟೋದವ್ರು ಜಾಸ್ತಿ ಪ್ರೀತಿಸ್ತಾರೆ ಅಣ್ಣ ಅವ್ರನ್ನ.
ಹೌದು ಹೌದು.
ಹಾ, ಅಂಥದ್ದು ಏನ್ ಮಾಡಾರೆ?
ನಾನು ಆಟೋದಲ್ಲಿ ಒಂದ್ಸತಿ ಎಷ್ಟು ಎಪ್ಪತ್ತ ತೊಂಬತ್ ಮೂರರಲ್ಲಿ ನವರಂಗ ಹತ್ರ, ಅವಾಗೆಲ್ಲ ಇಲ್ಲಿ ರೋಡ್ ಇಲ್ಲ, ಎಲ್ಲ ಕಾಡು, ಗ್ಲಾಸ್ ಬರ್ಬೇಕಾಯ್ತು ಕೇತಿನಲ್ಲಿ.
ಹಾ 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 ಹಾ
ಅಲ್ಲಿ ಎಲ್ಲ ಹೊಲದಲ್ಲಿ ಗರ್ಭಿಣಿನ ಕರ್ಕೊಂಡು ಹೋದೆ. ನವರಂಗ ಹತ್ರ ಇದು ಡೆಲಿವರಿ ಆಗೋಯ್ತು. ಆ ಶನಿಮಾತ್ಮನ ದೇವಸ್ಥಾನ ಐತೆ, ಹಂಗಾಸ್ ಬರ್ಬೇಕಾಯ್ತು ಯಶವಂತಪುರದ ಮೇಲೆ ಸುತ್ಕೊಂಡು.
ಹಾಂ ಹಾಂ ಹಾಂ
ಅಲ್ಲೊಂದು ಡೆಲಿವರಿ ಆಯ್ತು, ಆಟೋ ಒಳಗೆ ಡೆಲಿವರಿ ಆಗೋಯ್ತು.
ಓ, ನಿಮ್ಮ ಆಟೋದಲ್ಲಿ?
ಆ ಮೂರು ಗಂಟೆ ರಾತ್ರಿಯಲ್ಲಿ ಅವಾಗ ಆ ಬಗ್ಗಿಂದ ಕರ್ಕೊಂಡು ತಿರ್ಗಿ ಅವ್ರು ಬೇಡಪ್ಪ ಮೂರು ಜನ ತಿರುಗಿಸಲ್ಲ, ಸೀರೆಗಳು ಆಟೋಗೆ ಸುತ್ಬಿಟ್ರು, ಅಲ್ಲೇ ಡೆಲಿವರಿ ಮಾಡ್ಬಿಟ್ರು, ಎಲ್ಲ ಬ್ಲಡ್ ಆಗಿತ್ತು. ಅವಾಗ ಏನ್ ಮಾಡಿದ್ರು, ಬೇಡ ನಡೆಯಪ್ಪ ವಾಪಸ್ ಅಂತ ವಾಪಸ್ ಬಂದ್ಲು. ಬಂದಾಗ ಆಟೋ ರಾಣಿ ಅಂತ ಇಟ್ಬಿಡ್ತೀವಪ್ಪ ನನ್ನ ಮಗಳಿಗೆ ಅಂತ ಅಂದ್ರು.
ಹ್ಮ್ ಹ್ಮ್
ಇಕ್ರಮ್ಮ ಅಂದೆ.
ಹ್ಮ್
ಅವಾಗ ಸಿಕ್ಕಾದಾಗ ಇದ್ರು ಅವಾಗ, ಹ್ಮ್ ಬದುಕಿದ್ರು ಅವಾಗ.
ಹಾ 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 ಓಕೆ ಓಕೆ ಈ ರೀತಿ ಒಳ್ಳೆ ಕೆಲಸಗಳು ಮಾಡಿದ್ದೀರಿ ಆಟೋದಲ್ಲಿ.
ಹಾ ಹೌದು.
ಹಾ, ಆಮೇಲೆ ಆಟ
ಅವಾಗೆಲ್ಲ ನಾನು ಹಳ್ಳಿ ಅಲ್ವಾ, ಅವಾಗೆಲ್ಲ ಹೆರಿಗೆಗೆ ಉಚಿತ ಅಂತ ಹಿಂದೆಗಡೆ ಬೋರ್ಡ್ ಹಾಕಿದ್ದೆ.
ಹಾ ಹೌದಾ?
ಹಾ, ಹಿಂದೆ ಆಟೋ ಮೇಲೆ ಹೆರಿಗೆಗೆ ಉಚಿತ ಅಂತ ಹಾಕಿದ್ದೆ.
ಹಾ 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 ಹಾ
ಅವಾಗ ಇದು ಬರೀ ಹಳ್ಳಿ, ಯಾರಾದ್ರೂ ಸುತ್ತಮುತ್ತ ಹಳ್ಳಿಯವ್ರು ಬಂದ್ರೆ ಕರ್ಕೊಂಡು ಹೋಗ್ತಿದ್ದೆ.
ಹ್ಮ್ ಆಮೇಲೆ ನಿಮ್ಮ ಆಟೋದಲ್ಲಿ ಏನಾದ್ರು ಯಾರಾದ್ರೂ ಒಡವೆ ಏನಾದ್ರು ಬಿಟ್ಟು ಹೋಗಿದ್ದದ್ದು ನೀವು ತಗೊಂಡೋಗಿ ಕೊಟ್ಟಿದ್ದು ಅದೇನಾದ್ರು ಇದೆಯಾ, ಜ್ಞಾಪಕ ಇದೆಯಾ?
ಇಲ್ಲ ಇಲ್ಲ ಬಿಟ್ಟು ಹೋಗಿದ್ರು.
ಹಾ
ಈಗ ಒಂದು ಸುಮಾರು ಈಗ ಒಂದು ಆರು ತಿಂಗಳೇನಾಯ್ತು, ಯಾರೋ ತುಮಕೂರು ಕಡೆಯವರು ಒಂದು ಇಲ್ಲೇ ಬ್ಯಾಗ್ ಬಿಟ್ಬಿಟ್ಟವ್ರೆ ಹಿಂದೆಗಡೆ,
ಹಾ ಹಾ ಹಾ
ಹ್ಮ್
ಎಲ್ಲಿ ಸಿಸ್ಟಮ್ ಇಕ್ಕಿದ್ದೀನಿ ಅದ್ರ ಮೇಲೆ ಇಟ್ಬಿಟ್ಟವ್ರೆ, ನನಗ್ ಗೊತ್ತಿಲ್ಲ.
ಅದ್ರ ಮೇಲೆ ಅದ್ರ ಮೇಲೆ ಹಾ
ಇಳಿದ್ರು, ಬಸ್ ಹತ್ತಿ ಹೋದ್ರು.
ಆಮೇಲೆ ನಾನು ಅಲ್ಲಿಂದ ಬಂದೆ. ಮಾಮೂಲಿ ನಮ್ದು ಗೊತ್ತಲ್ಲ, ಸಂಜೆ ಒಂದು ಚೂರು ಕಾಣೋದು.
ಹಾ.
ಹಾಂ,
ಬಾರ್ ಹತ್ರ ಹೋಗಿದ್ದೀನಿ, ಅಲ್ಲಿ ಎಣ್ಣೆ ಹೊಡೆದಿದ್ದೀನಿ, ಮನೆಗೆ ಬಂದಿದ್ದೀನಿ, ಬ್ಯಾಗ್ ನೋಡಿಲ್ಲ.
ಓಕೆ.
ಸರಿ, ಬೆಳಗ್ಗೆ ನನ್ನ ಮಗ ಗಾಡಿ ತೊಳೆಯಕ್ಕೆ ಹೋದ್ರೆ ಯಾವ್ದೋ ಬ್ಯಾಗ್ ಐತೆ ನೋಡೋಣ ಅಂತ.
ಹಾ.
ಸರಿ, ಅವ್ನು ಬೆಳಗ್ಗೆ ಬ್ಯಾಗ್ ಇತ್ತು, ನಾವೇನು ಅದು ನೋಡಕ್ ಹೋಗಿಲ್ಲ. ಅರ್ಧ ಗಂಟೆಗೆ ವಾಪಸ್ ಬಂದವ್ರಲ್ಲಿ ಹೆಣ್ಣದ ಒಡವೆ ಒಡವೆ ಬಟ್ಟೆ, ದುಡ್ಡು, ಐವತ್ತು ಸಾವಿರ ದುಡ್ಡು ಎಲ್ಲ ಅದ್ರೊಳಗೆ ಇತ್ತು.
ಹಾ.
ಆಮೇಲೆ ಕುತ್ಕೊಂಡು ನಮ್ಮ ಮಿಸ್ಸಸ್ ಇದ್ರಂತೆ ಮನೇಲಿ, ರಾಜ್ಕುಮಾರ್ ಫೋಟೋ ಐತೆ ಆ ಹೋಟೆಲ್ ಬಂದು ಅಂದ್ರಂತೆ. ಅದಕ್ಕೆ ಯಾರೋ ಅಡ್ರೆಸ್ ಹೇಳಿ ಕಳ್ಸೋರು ಮನೆ ತಕ ಬಂದು ಇಸ್ಕೊಂಡು ಹೋಗ್ತಾರೆ.
ಹೌದು.
ಆ ಥರ
ಹಾ, ಅದೇ ನಿಮ್ದು ಒಳ್ಳೆ ಮನ್ಸಾಗಿದ್ದಕ್ಕೆ ಕೊಟ್ರಿ, ಯಾರು ಕೆಟ್ಟವರಾಗಿದ್ರೆ.
ಅಲ್ಲ, ನಾವು ದುಡ್ದಿದ್ದೇ ನಮ್ಮ ಹತ್ರ ಇರಲ್ಲ, ಅದು ಎಷ್ಟು ದಿನ ಇರ್ತದೆ ಅಲ್ವಾ?
ಹಾ. ಅದೇ ಅದೇ ಅದೇ.
ಹಾ, ರಾತ್ರಿ ಆಯ್ತು, ಕಷ್ಟ ಬಿದ್ದು ದುಡ್ದಿದ್ದೇ ಇರಲ್ಲ.
ಸತ್ಯ ಸತ್ಯ, ನಿಮ್ಮಂತ ಒಳ್ಳೆಯವ್ರು ಇರ್ಬೇಕು.
ಹಾ, ಇರ್ಬೇಕು, ಎಲ್ಲರೂ ಅದೇ ತರ ಇರ್ಬೇಕು.
ಹ್ಮ್.
ನಾವು ಒಬ್ನೇ ಅಲ್ಲ, ಹತ್ತು ಜನ ಕೈ ಜೋಡಿಸಿದ್ರೇನೆ ಒಳ್ಳೆತನ ಆಗೋದು. ಅದೇ ಪುನೀತ್ ಹೇಳಲ್ವಾ ಯಾವ್ದೋ ಪಿಕ್ಚರಾಗೆ, ಹತ್ತು ಜನ ಒಬ್ಬನಿಗೆ ಒಳ್ಳೇದು ಮಾಡಿದ್ರೆ ಅಂಥವ್ರು ಹತ್ತು ಜನ ಹತ್ತು ಜನ ಹತ್ತು ಜನ ಬೆಳಿಬೇಕು ಅಂತ.
ಹ್ಮ್.
ಹಂಗೆ ಬೆಳಿಬೇಕು, ಎಲ್ಲ ಒಳ್ಳೆ ಕೆಲಸ ಮಾಡ್ಬೇಕು, ಕೆಟ್ಟವ್ರು ಅನ್ಸ್ಕೋಬಾರ್ದು ಅಷ್ಟೇ.
ಸರಿ, ತುಂಬಾ ಒಳ್ಳೇದು ಹೇಳಿದ್ರಿ.
ಅದೇ.
Okay, thank you.
ಹಾ.